ಗುರುವಿನ ದೋಷ ಇದೆ ಅಥವಾ ಗುರು ಶಾಪ ಇದೆ, ಗುರುವಿನ ಆನುಕೂಲ್ಯತೆ ಇಲ್ಲ, ಇಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ನೀವೊಂದು ಇಂಜಿನಿಯರ್ ಆಗಬೇಕು, ಸರಿಯಾದ ಇಂಜಿನಿಯರ್ ಅನ್ನ ನೀವು ಆಶ್ರಯಿಸಬೇಕು. ಅಥವಾ ನೀವು ಜ್ಯೋತಿಷಿಗಳಾಗಬೇಕು, ಜ್ಯೋತಿಷಿಗಳನ್ನ ಆಶ್ರಯಿಸಬೇಕು. ನಮಗೆ ಗೊತ್ತಿದೆ, ನಾವು ಓದಿದ್ದೇವೆ, ನಾವು ನೋಡಿದ್ದೇವೆ, ನಾವು ಕೇಳಿದ್ದೇವೆ, ಆತನ ಮೂಲಕವಾಗಿ ನೀವು ಸಿದ್ಧಿ ಮಾಡ್ಲಿಕ್ಕೆ ಹೊರಟ್ರೆ ಅದರಿಂದ ಕಣ್ಣು ಕಳ್ಕೊಂಡವರಿದ್ದಾರೆ, ಕಿವಿ ಕಳ್ಕೊಂಡವರಿದ್ದಾರೆ, ನಾಲಿಗೆನೇ ಇಲ್ಲದೆ ಹೋದವರಿದ್ದಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯರೇ, ಕಲಿಯುಗದಲ್ಲಿ ಗುರುವಿಗೆ ಅತ್ಯಂತ ಮಹತ್ವ ಇದೆ. ಆ ಗುರುವು ತನ್ನದೇ ಆದಂತಹ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಇರ್ತಾನೆ. ಅಂತಹ ಗುರುವನ್ನು ಆಶ್ರಯಿಸಿ ನಾವು ಗುರುವಿನ ಮೂಲಕವಾಗಿ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ನಮ್ಮ ಜಾತಕದಲ್ಲಿ ಗುರುವಿನ ದೋಷ ಇದೆ ಅಥವಾ ಗುರು ಶಾಪ ಇದೆ, ಗುರುವಿನ ಆನುಕೂಲ್ಯತೆ ಇಲ್ಲ, ಇಂತಹ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಗುರು ಮಂತ್ರವನ್ನು ಜಪಿಸಬೇಕು. ಆದರೆ ಗುರುವಿನ ಮೂಲಕವಾಗಿ ಉಪದೇಶವನ್ನು ಪಡೆಯಬೇಕು. ಉಪದೇಶ ಕೊಡುವುದಕ್ಕೆ ಯಾವ ಗುರು ಯೋಗ್ಯನೋ ಹೇಳುವಂತಹದ್ದನ್ನ ತಿಳಿದುಕೊಂಡು ಆ ಗುರುವಿನಿಂದ ನೀವು ಉಪದೇಶವನ್ನು ಪಡೆದಾಗ ಪಡೆದಂತಹ ಮಂತ್ರಗಳು ನಿಮಗೆ ಸಿದ್ಧಿಯಾಗ್ತದೆ. ಸಿದ್ಧ ಮಂತ್ರರಾಗ ಆಗ್ತೀರಿ, ಮಂತ್ರ ಸಿದ್ಧಿಯನ್ನು ಪಡ್ಕೊಳ್ತೀರಿ. ಪ್ರತಿಯೊಂದು ವಿಷಯಕ್ಕೂ ಸಹಿತವಾಗಿ ಗುರುವಿನ ಅನುಗ್ರಹ ಬೇಕೇ ಬೇಕಾಗಿರ್ತಕ್ಕಂಥದ್ದು. ನೀವೊಂದು ಇಂಜಿನಿಯರ್ ಆಗಬೇಕು, ಸರಿಯಾದ ಇಂಜಿನಿಯರ್ ಅನ್ನ ನೀವು ಆಶ್ರಯಿಸಬೇಕು. ಅಥವಾ ನೀವು ಜ್ಯೋತಿಷಿಗಳಾಗಬೇಕು, ಜ್ಯೋತಿಷಿಗಳನ್ನ ಆಶ್ರಯಿಸಬೇಕು. ಅಥವಾ ನೀವು ಒಳ್ಳೆಯ ಮಾತುಗಾರರಾಗಬೇಕು, ವಕ್ತೃತ್ವ ಚೆನ್ನಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ನೀವು ಅನುಸರಿಸಬೇಕು. ಹೀಗೆ ಒಂದೊಂದು ವಿಷಯದಲ್ಲೂ ನಾವು ಪ್ರಾವೀಣ್ಯತೆಯನ್ನು ಪಡೆಯಬೇಕು ಅಂದ್ರೆ ನಮಗೆ ಬೆನ್ನಿಗೆ ಒಂದು ಗುರು ಇರಬೇಕು. ಆ ಗುರುವಿನ ಅನುಗ್ರಹವನ್ನು ಪಡೆದಾಗ ಮಾತ್ರ ನಮ್ಮ ಕಾರ್ಯ ಸಿದ್ಧಿಯಾಗ್ತದೆ, ನಮಗೆ ಯಶಸ್ಸುಂಟಾಗ್ತದೆ, ನಮಗೆ ಆತ್ಮಬಲ ಹೆಚ್ಚುತ್ತದೆ, ನಾವು ಮಂತ್ರಸಿದ್ಧಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ, ನಾವು ಸಿದ್ಧ ಮಂತ್ರರಾಗಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಮಂತ್ರಸಿದ್ಧಿ ಇದು ಅಷ್ಟು ಸುಲಭವಲ್ಲ. ನಮಗೆ ಗೊತ್ತಿದೆ, ನಾವು ಓದಿದ್ದೇವೆ, ನಾವು ನೋಡಿದ್ದೇವೆ, ನಾವು ಕೇಳಿದ್ದೇವೆ, ಆತನ ಮೂಲಕವಾಗಿ ನೀವು ಸಿದ್ಧಿ ಮಾಡ್ಲಿಕ್ಕೆ ಹೊರಟ್ರೆ ಅದರಿಂದ ಕಣ್ಣು ಕಳ್ಕೊಂಡವರಿದ್ದಾರೆ, ಕಿವಿ ಕಳ್ಕೊಂಡವರಿದ್ದಾರೆ, ನಾಲಿಗೆನೇ ಇಲ್ಲದೆ ಹೋದವರಿದ್ದಾರೆ, ಅಂದ್ರೆ ಅರ್ಥಾತ್ ಮೂಕರಾಗಿರುವಂತವರು ಅಥವಾ ಎಲ್ಲವನ್ನೂ ಕಳೆದುಕೊಂಡವರು ಇದ್ದಾರೆ ಮಂತ್ರಸಿದ್ಧಿಯನ್ನು ಸ್ವಯಂ ಮಾಡ್ಲಿಕ್ಕೆ ಹೋದ್ರೆ. ಆದ್ರೆ ಗುರುವಿನ ಅನುಗ್ರಹವನ್ನು ಪಡೆದುಕೊಂಡು ಹೋದಲ್ಲಿ ನಿಮಗೆ ಯಾವ ಭಯವೂ ಇರುವುದಿಲ್ಲ, ನಿರಾತಂಕವಾಗಿ ನೀವು ಸಿದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಒಟ್ಟಾರೆ ಮಂತ್ರ ಸಿದ್ಧಿ ಆಗಬೇಕು. ಆಗ ಆ ಮಂತ್ರ ಬಲ ನಮ್ಮಲ್ಲಿದೆ ಅಂತ ಆದಾಗ ಆಗ ಜನರು ನಮ್ಮನ್ನು ಅನುಸರಿಸ್ತಾರೆ. ಆ ತನ್ಮೂಲಕವಾಗಿ ನಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇರ್ತದೆ. ನಾವು ಜೀವನಕ್ಕಾಗಿ ಹೋರಾಟ ಮಾಡಬೇಕಾಗಿಲ್ಲ, ಹೋರಾಟದ ಜೀವನ ನಮ್ಮದಾಗುವುದಿಲ್ಲ, ನಾವು ಅದರ ಹಿಂದೆ ಬೀಳಬೇಕಾಗಿಲ್ಲ, ಅದೇ ಬಿದ್ದು ನಮ್ಮನ್ನ ಕರೆದುಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದಲೇ ನಾವೇನು ಮಾಡಬೇಕು? ಸಿದ್ಧ ಮಂತ್ರರಾಗಬೇಕು, ಮಂತ್ರ ಸಿದ್ಧಿಯನ್ನು ಪಡೆದುಕೊಳ್ಬೇಕು. ಆಗ ಗುರುವನ್ನು ಆಶ್ರಯಿಸಬೇಕು. ಗುರುವಿನ ಮೂಲಕವಾಗಿ ಮಂತ್ರವನ್ನು ಉಪದೇಶ ಪಡೆದು ಅದನ್ನು ನಾವು ಸಿದ್ಧಿ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಸಿದ್ಧಿ ಮಾಡುವುದಕ್ಕೆ ಕೆಲವು ಸ್ಥಾನಗಳಿದ್ದಾವೆ. ಆಯಾ ಸ್ಥಾನದಲ್ಲಿ ಹೋಗಿ ನಾವು ನಿಷ್ಠೆಯಿಂದಿದ್ದು ಸಿದ್ಧಿಯನ್ನು ಮಾಡಿಕೊಂಡಾಗ ನಾವು ಸಿದ್ಧ ಪುರುಷರಾಗಿ, ಸಿದ್ಧ ಪುರುಷರು ಮಾತ್ರ ಅಲ್ಲ, ಶುದ್ಧ ಪುರುಷರಾಗಿ ನಾವು ಬೇರೆಯವರಿಗೆ ಉಪದೇಶ ಮಾಡೋದಕ್ಕೆ ಯೋಗ್ಯರಾಗಿರ್ತೇವೆ. ಆಗ ನಮ್ಮ ನಮ್ಮನ್ನು ಆಶ್ರಯಿಸಿದಂತಹ ಭಕ್ತಾದಿಗಳಿಗೆ, ನಮಗೆ ಆಶ್ರಯ ಆಶ್ರಯಿಸಿದಂತಹ ಶಿಷ್ಯರಿಗೆ ವಿಶೇಷವಾಗಿ ನಾವು ಜಪವನ್ನು ಉಪದೇಶ ಮಾಡುವುದರ ಮೂಲಕವಾಗಿ ನಾವು ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಶಿಷ್ಯರು ಸಿದ್ಧವಂತರಾದರು ಅಂದ್ರೆ ಗುರುವಿಗೂ ಒಂದು ಹೆಮ್ಮೆ ಅಲ್ವೇ? ಆದ್ದರಿಂದ ಗುರುವಾದವನು ಶಿಷ್ಯನಿಗೆ ಉಪದೇಶವನ್ನು ಕೊಡಬಹುದೇ ಹೇಳುವಂತಹದ್ದನ್ನು ಯೋಚಿಸಿ ಉಪದೇಶವನ್ನು ಕೊಟ್ಟಾಗ ಆ ಉಪದೇಶಿತನಾಗಿರ್ತಕ್ಕಂತಹ ಶಿಷ್ಯ ಅನುಷ್ಠಾನವನ್ನು ಸರಿಯಾಗಿ ಗುರುವಿನ ಮೇಲೆ ಮಮಕಾರವನ್ನಿಟ್ಟುಕೊಂಡು ಗುರುವಿನ ಮೇಲೆ ಮಮಕಾರವನ್ನಿಟ್ಟುಕೊಂಡು ಸಿದ್ಧವಂತನಾದಲ್ಲಿ ಆಗ ಅವನು ಖಂಡಿತವಾಗಿಯೂ ಮಂತ್ರಸಿದ್ಧಿ ಉಳ್ಳವನಾಗಿರ್ತಾನೆ, ಜೀವನದಲ್ಲಿ ಸಾರ್ಥಕ್ಯವನ್ನು ಪಡೆಯುತ್ತಾನೆ. ಈ ರೀತಿಯಲ್ಲಿ ಮಾಡ್ಕೊಳ್ಳಿ, ಅನುಕೂಲವಾಗ್ತದೆ. ಶುಭವಾಗಲಿ, ಶುಭವಸ್ತು.